ವೀಕ್ಷಕರೇ, ನಾನು ನಿಮಗೆ ಇಲ್ಲಿ ಎರಡು ಬಾಟ್ಲು ತೋರಿಸ್ತಾ ಇದ್ದೀನಿ. ಇದೇನಿದು ಎರಡು ಬಾಟ್ಲುಗಳ ಕತೆ ಅಂಥೇಳಿ ನಿಮಗೆ ಅನ್ನಿಸ್ತಾ ಇರಬೇಕು. ಇಲ್ಲಿ ಬನ್ನಿ, ಹತ್ರ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ನೀರಿನ ಒಳಗಡೆ ಐಸ್ ಮಂಜುಗಡ್ಡೆ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆಯಾ? ನೀರಿನ ಒಳಗಡೆ ಮಂಜುಗಡ್ಡೆ ಕಾಣಿಸ್ತಾ ಇದೆ ನಿಮಗೆ. ಮೇಲ್ಗಡೆ ನೋಡಿದ್ರೆ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಟಿಪ್ಪಲ್ಲಿ, ಟಿಪ್ ಮಾತ್ರ ಮೇಲ್ಗಡೆ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆಯಾ? ಸೊ ನಿಮಗೆ ನೋಡಿ, ಮೇಲ್ಗಡೆ ಮಾತ್ರ ಒಂದಿಷ್ಟು ಮಂಜುಗಡ್ಡೆ ಟಿಪ್ ಕಾಣಿಸ್ತಾ ಇದೆ. ಅದಕ್ಕೇ ಹೇಳೋದು ಟಿಪ್ ಆಫ್ the iceberg ಅಂತ ಹೇಳ್ತಾರೆ. ಅಂದರೆ ಪ್ರಪಂಚದಲ್ಲಿ ನೀವು ಎಲ್ಲಾದರೂ ದೂರ ದೂರ ಹೋಗ್ತಾ ಇದ್ದರೆ ಅಲ್ಲಿ ನಿಮಗೆ ಅಂಟಾರ್ಟಿಕಾ ಅಥವಾ ಉತ್ತರ ಧ್ರುವ ಅಥವಾ ದಕ್ಷಿಣ ಧ್ರುವ ಕಡೆ ಹೋಗ್ತಾಯಿದ್ರೆ ನಿಮಗೆ ಅಲ್ಲಿ ಮಂಜಿನ ಗಡ್ಡೆಗಳು ತೇಲ್ತಾ ಇರ್ತವೆ. ಅಲ್ಲಿ ಹಡಗು ಹೋದಾಗ ನಿಮಗೆ ಓ ಏನೋ ಒಂದೇ ಒಂದಿಷ್ಟು ಮಂಜುಗಡ್ಡೆ ಕಾಣಿಸ್ತಾ ಇದೆ ಅಂತಂದರೆ ಅದು ಬರೀ ಟಿಪ್ ಆಫ್ the iceberg ಅಷ್ಟೆ. ಆದರೆ ಒಳಗಡೆ ನೋಡಿ, ಒಳಗಡೆ ಒಂದು ದೊಡ್ಡದಾದಂತಹ ಒಂದು ಬಂಡೆನೇ ಇದೆ. ಅಷ್ಟು ದೊಡ್ಡ ಒಂದು ಮಂಜುಗಡ್ಡೆ ಒಳಗಡೆ ಇರುತ್ತೆ, ತೇಲ್ಕೊಂಡಿರುತ್ತೆ. ಅಕಸ್ಮಾತ್ ನೀವೇನಾದರೂ ನೋಡ್ದೇನೆ ಹಡಗನ್ನ ಹಾಗೇ ಮುಂದಕ್ಕೆ ಕರ್ಕೊಂಡು ಹೋದರೆ ಅಥವಾ ಚಲಾಯಿಸಿದರೆ ಆವಾಗ ಈ ಮಂಜುಗಡ್ಡೆ ನಿಮ್ಮ ಹಡಗನ್ನು ಹಾಳು ಮಾಡಿ ನೀವೆಲ್ಲರೂ ಅಲ್ಲೇ ಮುಳುಗಿ ಹೋಗುವಂತಹ ಒಂದು ಸಂದರ್ಭ ಬರುತ್ತೆ. ಅಂದರೆ ಟೈಟಾನಿಕ್ ಸಿನಿಮಾ ನೀವು ನೋಡಿದರೆ ಆ ಟೈಟಾನಿಕ್ ಹಡಗು ಯಾವ ರೀತಿ ತೊಂದರೆ ಅನುಭವಿಸ್ತು ಈ ಮಂಜುಗಡ್ಡೆಯಿಂದ ಅಂತಂದ್ಬಿಟ್ಟು ನಿಮಗೆ ಆ ಸಿನಿಮಾದಲ್ಲಿ ಭಾಳಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಇದೇ ನೋಡಿ ಇದರ ಮರ್ಮ. ಕೆಳಗಡೆ ನಿಮಗೆ ಕಾಣಿಸ್ತಾ ಇದೆ ದೊಡ್ಡದಾದಂತಹ ಒಂದು ಮಂಜುಗಡ್ಡೆ. ಆದರೆ ಟಿಪ್ಪಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಇಲ್ಲಿ ಟಿಪ್ಪಲ್ಲಿ ಒಂದೇ ಒಂಚೂರು ಐಸ್ ಗಡ್ಡೆ ಕಾಣಿಸ್ತಾ ಇದೆ. ಆದರೆ ಇಲ್ಲೆಲ್ಲ ಪೂರ್ತಿ ನೋಡಿ, ಇಷ್ಟು ಇಲ್ಲಿವರೆಗೂ ಇದೆ, ಇಷ್ಟು ದೊಡ್ಡದಾದಂತಹ ಮಂಜುಗಡ್ಡೆ ಇದೆ. ಆದರೆ ಟಿಪ್ಪು ಮಾತ್ರ ಕಾಣಿಸ್ತಾ ಇದೆ. ಸರಿನಾ? ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಟಿಪ್ಪು. ಇಲ್ಲಿ ಇದೆ ನೋಡಿ, ಇದೆ ಇದೇನೆ ಟಿಪ್ ಆಫ್ the iceberg ಅಂತ ಹೇಳೋದು. ಎಲ್ರಿಗೂ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಬಾಯ್.